ಇದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಆರಾಮ್ಸೆ ನೋಡ್ಬೋದು.
ಏನು ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ ನಿಮಗೆ?
ಎಲ್ಲ ಕಂಟೆಂಟ್ ಚೆನ್ನಾಗಿದೆ, ಮತ್ತೆ ಮೆಸೇಜ್ ಎಲ್ಲ ಚೆನ್ನಾಗಿದೆ. ಸೊ ಹುಡುಗ ಹುಡುಗಿ ಅಂತ ಏನು ಡಿಸ್ಕ್ರಿಮಿನೇಟ್ ಮಾಡಬಾರ್ದು ಅಂತ. ಓವರ್ ಆಲ್ ತುಂಬಾ ಚೆನ್ನಾಗಿದೆ.
Thank you.
ನಿಮಗೆ ಏನು ಇಷ್ಟ ಆಯ್ತು ಮೂವಿಲಿ?
Thank you madam.
Family entertain movie, family bonding ಇರೋರಿಗೆ ಇದ್ರ ಬಗ್ಗೆ ಅರ್ಥ ಆಗುತ್ತೆ. ಅಜ್ಜಿ ತಾತ ಅಪ್ಪ ಅಮ್ಮ ಬಾಂಡಿಂಗ್ ಈಗಿನ ಜನ್ರೇಷನ್ಗೆ ಆ ಬಾಂಡಿಂಗ್ ಇಲ್ಲ. ನಮ್ಮ ಜನ್ರೇಷನ್ಗೆಲ್ಲ ಇದು ತುಂಬ ಅಟ್ಯಾಚ್ ಇದಾಗುತ್ತೆ, ಕನೆಕ್ಟ್ ಆಗುತ್ತೆ.
ಫ್ಯಾಮಿಲಿ ಸೆಂಟಿಮೆಂಟ್ ಮೂವಿ ಚೆನ್ನಾಗಿದೆ, ಒಳ್ಳೆ ಎಂಟರ್ಟೈನ್ಮೆಂಟ್.
ಮೂವಿ ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಮೂವಿನೇ. ಒಳ್ಳೆ ಎಂಟರ್ಟೈನರ್ ಇದೆ, ಜೋಕ್ಸ್ ಇದೆ, ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ.
ನಿಮ್ಗೆ ಎಷ್ಟು ಕನೆಕ್ಟ್ ಆಯ್ತು ಮ್ಯಾಮ್ ಮೂವಿ?
ನಂಗೆ ತುಂಬಾ ಇಷ್ಟ ಆಯ್ತು.
ಸ್ಟೋರಿ ಒಂದ್ಸಲಿ ನೋಡ್ಬೋದು, ಎಲ್ಲರೂ ಬಂದು ನೋಡ್ಬೋದು ಅಂತ ಏನು ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಲಾಸ್ಟ್ ಒಂದಾಗಿದ್ರೆ ಚೆನ್ನಾಗಿರೋದು.
ಚೆನ್ನಾಗಿದೆ, ಸೂಪರ್ ಸೂಪರ್, ಚೆನ್ನಾಗಿದೆ, ಚೆನ್ನಾಗಿದೆ ಎಲ್ಲ.
ತುಂಬಾ ಚೆನ್ನಾಗಿದೆ.
ಫಿಲಮ್ ಸೂಪರ್ ಆಗುತ್ತೆ ಗುರು. ಹುಡುಗರುಗಳಿಗೆ ಇವತ್ತು ಹೆಣ್ಣು ಸಿಗುತ್ತೋ ಸ್ಟೋರಿ ತೆಗ್ದಿರೋದಕ್ಕೆ ಸೂಪರ್ ಆಗಿ ನೋಡ್ತಾರೆ. ಯಾರೇ ಆಗಲಿ ಚೆನ್ನಾಗಿ ಓಡ್ತದೆ ಇದು.
ಯೂತ್ಸ್ಗೆ ಇವಾಗ ಹೆಣ್ಣು ಸಿಗ್ತಾ ಇಲ್ಲ ಅನ್ನೋದು ಒಂದು ಮ್ಯಾಟ್ರು. ಆಮೇಲೆ ನಿರ್ಮಾಪಕರು ಚೆನ್ನಾಗಿ ಮಾಡಿದ್ದಾರೆ, ನಿರ್ದೇಶನ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್ ಫಿಲಮ್.
ವರ್ಣರಂಜಿತವಾಗಿದೆ.
ನಮ್ಮ ನಿರ್ಮಾಪಕರಾದ ನಮ್ಮ ಆತ್ಮ ಸ್ನೇಹಿತರಾದ ಜಯರಾಮ್ ರವ್ಗೆ ಶುಭ ಹಾರೈಸ್ತೀವಿ. ಮತ್ತೆ ಇದೇ ಥರ ಮತ್ತೆ ಮತ್ತೆ ಮೂವಿಗಳು ತೆಗಿಲಿ ಅಂತ ಅವ್ರಿಗೆ ನಾವು ಶುಭ ಕೊಡ್ತೀವಿ. ಚೋಳ್ನಾಯಕ್ ಶುಭ ಕೊರೋರು ಚೋಳ್ನಾಯಕ್ ಹೇಳಿ ಬಾಯ್ಸ್.
ಮೂವಿ
ಇಷ್ಟ ಆಯ್ತಾ?
ಚೆನ್ನಾಗಿದೆ,
ಚೆನ್ನಾಗಿದೆ.
ಎಲ್ಲ ಲವ್ ಸ್ಟೋರಿ, ಫೀಲಿಂಗ್ಸ್ ಎಲ್ಲ ಇದೆ, ಇಷ್ಟ ಆಗುತ್ತೆ.
ಫ್ಯಾಮಿಲಿ ಎಲ್ಲ ಕೂತು ನೋಡುವಂಥ ಸಿನಿಮಾ.
ಸಿನಿಮಾ ಥರ ಇದೆ, ಚೆನ್ನಾಗಿದೆ ಮೂವಿ, ವೆರಿ ನೈಸ್.
ಸರ್, ನಿಮ್ಗೆ ಏನು ಇಷ್ಟ ಆಯ್ತು ಸರ್ ಮೂವಿಲಿ?
ನನಗೆ ಸೆಕೆಂಡ್ ಹಾಫಲ್ಲಿ ಫ್ರೆಂಡ್ಶಿಪ್ಪನ್ನು ಉಳ್ಸೋಕ್ಕೋಸ್ಕರ ಅವರ ಮಕ್ಕಳುಗಳನ್ನ ಶಿಫ್ಟ್ ಮಾಡಿ ಅದು ತುಂಬ ಇಷ್ಟ ಆಯಿತು.
ಮತ್ತು ಫಿಲಮ್ ಸೆನ್ಸಾರ್ ಬೋರ್ಡ್ ಮೆಂಬರು. ಅದ್ಭುತವಾದ ಚಿತ್ರ. ಈ ತರಹ ಚಿತ್ರಗಳು ಬಂದರೆ ಸೆನ್ಸಾರ್ನವ್ರಿಗೇನು ಕೆಲಸನೇ ಇಲ್ಲ, ಸೀದಾ you certificate ಕೊಟ್ಟೇ ಬಿಡ್ತಾರೆ. ಪ್ರತಿ ಕ್ಷಣದಲ್ಲೂ ಕೂಡ ಸೋಷಿಯಲ್ ಸಸ್ಪೆನ್ಸ್ ಇದೆ. ಯಾರು ಗೆಸ್ ಮಾಡಲಿಕ್ಕೆ ಆಗೋದಿಲ್ಲ ಈ ಥರ ಆಗತ್ತೆ ಅಂತ. ಬಿಗಿನಿಂಗ್ ಮೊದಲನೇ ಫ್ರೇಮಿಂದ ಲಾಸ್ಟ್ ಫ್ರೇಮ್ ತನಕನೂ ಹಿಡ್ದಿಡತ್ತೆ. Very good movie, thank you.
ಚೆನ್ನಾಗಿ.
ತುಂಬ ಚೆನ್ನಾಗಿದೆ movie. Suspense and comedy, sentiments ಎಲ್ಲ ಇದೆ.
ನಿಮಗೆ ಸೆಂಟಿಮೆಂಟ್ ಏನಾದ್ರು ಕನೆಕ್ಟ್ ಆಯ್ತಾ ಮ್ಯಾಮ್?
ಹಾಂ, ಸೆಂಟಿಮೆಂಟ್ ತುಂಬ ಕನೆಕ್ಟ್ ಆಯ್ತು. ಲಾಸ್ಟ್ ಕಣ್ಣಲ್ಲಿ ನೀರು ಬರುತ್ತೆ ಹಾಗೆ.
ಇದು ಸಿನಿಮಾ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರು. ಟೋಟಲ್ ಎರಡು ಫ್ಯಾಮಿಲಿಗಳ ನಡುವೆ ಒಂದು ಸಂಬಂಧ, ಪ್ರೀತಿ, ಪ್ರೇಮ, ಮುನಿಸು ಎಲ್ಲ ಇದೆ. ಪ್ರವೀಣ್ ತೇಜ್ ತುಂಬ ಚೆನ್ನಾಗಿ ಕಾಣ್ತಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಳ್ಳೆ ಡೈರೆಕ್ಷನ್ನು, ಫಾಸ್ಟ್ ಆಗಿ ಹೋಗುತ್ತೆ ಸಿನಿಮಾ. ಫ್ಯಾಮಿಲಿ ಸಿನಿಮಾ ಆದರೂ ಕೂಡ ಎಲ್ಲೂ ಲ್ಯಾಗ್ ಅನ್ಸಲ್ಲ. ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್. ವೀಕೆಂಡ್ಗೆ ವಿತ್ ಫ್ಯಾಮಿಲಿ ಬಂದು ನೋಡಲಿಕ್ಕೆ ಮತ್ತು ಒಂದು ಸಂಬಂಧಗಳ ಮಹತ್ವಗಳನ್ನ ತಿಳ್ಕೊಳ್ಳೋಕ್ಕೆ ತುಂಬ ಒಳ್ಳೆ ಸಿನಿಮಾ. ತುಂಬ ಚೆನ್ನಾಗಿದೆ, ಹಾಡುಗಳು ಚೆನ್ನಾಗಿದೆ, ನೋಡಿ ಎಲ್ಲ ಬಂದು.